ತಿರುಪತಿ ತಿರುಮಲದ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯುವುದು ಸ್ವಲ್ಪ ಕಷ್ಟ. ಭಕ್ತರ ಸಂಖ್ಯೆ ಜಾಸ್ತಿ ಇದ್ದಾಗ ಎರಡು ಮೂರು ದಿನ ಆದ್ರೂ ತಿಮ್ಮಪ್ಪನ ದರ್ಶನ ಆಗಲ್ಲ. ಆದ್ರೆ ಈ ಜನರಿಗೆ ಮಾತ್ರ ಹೋದ ತಕ್ಷಣವೇ ನೇರ ದರ್ಶನಕ್ಕೆ ಅವಕಾಶ ಸಿಗುತ್ತೆ. ಈ ಭಾಗ್ಯವಂತ ಭಕ್ತರ ಬಗ್ಗೆ ಹೇಳ್ತೀವಿ ಇಂದಿನ ಸ್ಟೋರಿಯಲ್ಲಿ. ಕಲಿಯುಗದ ಪ್ರತ್ಯಕ್ಷ ದೇವರೆಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನ ಪರಿಗಣಿಸಲಾಗಿದೆ. ಶ್ರೀನಿವಾಸನ ದರ್ಶನ ಪಡೆಯಲು ಪ್ರಪಂಚಾದ್ಯಂತ ಲಕ್ಷಾಂತರ ಭಕ್ತರು ನಿತ್ಯ ತಿರುಮಲಕ್ಕೆ ಬರ್ತಾರೆ. ಸಾವಿರಾರು ಭಕ್ತರು ಕಾಲ್ನಡಿಗೆಯಲ್ಲಿ ಸಪ್ತಗಿರಿಗಳನ್ನ ಹತ್ತಿ ತಮ್ಮ ಪ್ರಾರ್ಥನೆ ಹಾಗೂ ಹರಕೆಯನ್ನ ತೀರಿಸ್ತಾರೆ. ನಾವು ನೀವೆಲ್ಲ ತಿರುಮಲಕ್ಕೆ ಹೋಗ್ಬೇಕಾದ್ರೆ ಒಂದು ತಿಂಗಳು ಮೊದಲೇ ಪ್ಲಾನ್ ಮಾಡಬೇಕು. ದೇವಸ್ಥಾನದ ಟಿಕೆಟ್ ಅಷ್ಟೇ ಅಲ್ಲದೆ ರೈಲು, ಬಸ್ಸು, ಕೊಠಡಿ ಟಿಕೆಟ್ಗಳನ್ನು ಮೊದಲೇ ಪಡೆದಿರ್ಬೇಕು. ಬೆಟ್ಟ ಹತ್ತಿ ಹೋದ್ರೂ ಕೂಡ ಗಂಟೆಗಟ್ಟಲೆ ಕಾಯ್ದು ದೇವರ ದರ್ಶನ ಮಾಡಿ ಬರ್ಬೇಕು. ಇದ್ಯಾವುದರ ಕಷ್ಟವಿಲ್ಲದೆ ವೆಂಕಟೇಶ್ವರ ಸ್ವಾಮಿಯ ನೇರ ದರ್ಶನ ಸಾಧ್ಯವೇ ಆಗಲ್ಲ. ಆದ್ರೆ ಇಲ್ಲಿನ ಕೆಲ ಭಕ್ತರು ನಿಜಕ್ಕೂ ಭಾಗ್ಯಶಾಲಿಗಳು, ಪುಣ್ಯವಂತರು. ಆದವರು ತಿಮ್ಮಪ್ಪನ ದರ್ಶನ ಮಾಡ್ಬೇಕೆಂದಿದ್ರೆ ಸಾಕು, ಸರಳವಾಗಿ ಹೋಗಿ ದರ್ಶನ ಮಾಡಿ ಬರಬಹುದಾಗಿದೆ. ಅದೇನೆಂದ್ರೆ ತಿರುಮಲದಲ್ಲೇ ನೆಲೆಸಿರುವ ಸ್ಥಳೀಯರಿಗೆ ತಿಮ್ಮಪ್ಪನ ದರ್ಶನ ತೀರಾ ಸಲೀಸು. ತಿರುಮಲ ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿ ಸ್ಥಳೀಯರಿಗಾಗಿ ಈ ಹೊಸ ಅವಕಾಶವೊಂದನ್ನ ನೀಡಿದೆ. ಇನ್ಮುಂದೆ ಪ್ರತಿ ಮಂಗಳವಾರ ತಿರುಮಲದ ಸ್ಥಳೀಯ ನಿವಾಸಿಗಳು ಪ್ರತಿ ಮಂಗಳವಾರದಂದು ಹೋಗಿ ನೇರವಾಗಿ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ಬರಬಹುದು. ಈ ಬಗ್ಗೆ ಟಿಟಿಡಿ ಈಗಾಗಲೇ ಮಾರ್ಗಸೂಚಿಯನ್ನ ಸಿದ್ಧಪಡಿಸಿದೆ. ಟಿಕೆಟ್ ಇಲ್ಲದೆ ನೇರವಾಗಿ ಹೋಗಿ ಕೆಲವೇ ನಿಮಿಷಗಳಲ್ಲಿ ಶ್ರೀನಿವಾಸನ ದರ್ಶನ ಮಾಡುವ ಭಾಗ್ಯ ಅವರದ್ದಾಗಿದೆ.